ತನ್ನ ಪುಣ್ಯಕ್ಷೇತ್ರದಲ್ಲಿ ಗೂಂಡಾಗಳು ಬಂದು 3 ಯೂಟ್ಯೂಬರನ್ನು ಹಲ್ಲೆ ಮಾಡಿ ಹೊಡೆದು ಮರಣಾಂತಿಕ ಹಲ್ಲೆ ಮಾಡುವಾಗ ಅವರು ಯಾರು ಹಿಂದೂಗಳಲ್ವಾ? ಸೌಜನ್ಯನ ಪರ ನ್ಯಾಯಕ್ಕೆಗಳು ನೀವು ಸಾಕ್ಷಿ ಕೇಳ್ತಾ ಇದ್ದೀರಲ್ಲ, ನಾನು ಹೇಗೆ ಹೇಳ್ತಿದ್ದೇನೆ, ನೀವೆಲ್ಲರೂ MLAಗಳು ನಿಜವಾಗಿ ಹಿಂದೂ ನಾಯಕರಾಗಿದ್ರೆ ಹೋಗಿ ಸಿದ್ದರಾಮಯ್ಯನ ಹತ್ರ ಇನ್ನಾದರೂ ಅಧಿವೇಶನಕ್ಕೆ ನಿಲ್ಲುವಾಗ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಯೋಗೇಶನ ಮತ್ತು ರಶ್ಮಿಯನ್ನು ತನಿಖೆ ಮಾಡಲಿಕ್ಕೆ. ಸ್ಥಳ ಗ್ರಾಮದಲ್ಲಿ ಮೊನ್ನೆ ಒಂದು ಯೂಟ್ಯೂಬರ್ಗಳ 3 ಯೂಟ್ಯೂಬರ್ನ ಮೇಲೆ ಹಲ್ಲೆ ನಡೆಯಿತು, ತಾವೆಲ್ಲರೂ ನೋಡಿದ್ದೀರಿ. ಈ ಹಲ್ಲೆ ನಡೆದ ಉದ್ದೇಶನೂ ಜನರಿಗೆಲ್ಲ ಗೊತ್ತಾಗಿದೆ. ಯಾಕೆಂದರೆ ಅಲ್ಲಿ ಮೊನ್ನೆ ಒಬ್ಬ ಬಿಗ್ ಬಾಸ್ ಖ್ಯಾತಿಯೊಬ್ಬ ರಜತ್ ಅಂತ ಬಂದಿದ್ದಾನೆ, ಅವನನ್ನು ಇಂಟರ್ವ್ಯೂ ಮಾಡಲಿಕ್ಕೆ ಈ ಯೂಟ್ಯೂಬರ್ಸ್ ಹೋಗಿದ್ದಾರೆ. ನಾನು ಹೇಳೋದು ಅಲ್ಲಿ SIT ತನಿಖೆಗೆ ಈಗ ಅಲ್ಲಿ ಸತ್ತ ಹೆಣಗಳು, ಹೂಳಿಟ್ಟ ಶವಗಳನ್ನು ಒಬ್ಬ ವ್ಯಕ್ತಿ ಬಂದು ತೋರಿಸ್ತೇನೆ ಅಂತ ಹೇಳುವಾಗ ಮೊನ್ನೆಯಿಂದ SIT ತನಿಖೆ ಆಗ್ತಾ ಉಂಟು. ಪ್ರತಿಯೊಂದು ಮಾಧ್ಯಮದವರು, ಯೂಟ್ಯೂಬರ್ಸ್ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ನೋಡ್ತಾ ಉಂಟು ಮತ್ತು ರಾಜ್ಯ ಮಾಧ್ಯಮಗಳು ಎಲ್ಲ ಬಂತು ಆ ಒಂದು SIT ತನಿಖೆ ಬಗ್ಗೆ ನೋಡ್ತಾ ಇದ್ದಾರೆ. ಆದರೂ SIT ಅವರು ಯಾರಿಗೂ ಮಾಹಿತಿ ಕೊಡ್ತಾ ಇಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಯೂಟ್ಯೂಬರ್ಸ್ಗಳು ಬಾಯಿಗೆ ಬಂದಾಗೆ ಮಾಹಿತಿ ಕೊಡ್ತಾ ಇದ್ದಾರೆ. SIT ತನಿಖೆ ಆಗುವಾಗ ಇವರು 9 ಮೂಳೆ ಸಿಕ್ಕಿದೆ, ಎಷ್ಟೋ ಮೂಳೆಗಳು, 10 ಬಾಡಿ ಸಿಕ್ಕಿದೆ, ಏನೇನು ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಒಂದು ವರ್ಗದವರು ಹೇಳ್ತಾ ಇದ್ದಾರೆ. ನನ್ನ ಪ್ರಶ್ನೆ, ಯೂಟ್ಯೂಬರ್ಸ್ಗಳು ಅವರ ಸ್ವಂತ ಮಾಧ್ಯಮ ಮಾಡಿಕೊಂಡು ಅವರು ಮಾತಾಡ್ತಾ ಇದ್ದಾರೆ, ಅವರಿಗೆ ಯಾವ ಮೂಲಗಳಿಂದ ತಿಳಿತದ ನಮಗೆ ಗೊತ್ತಿಲ್ಲ, ಅವರು ಮಾತಾಡ್ತಾರೆ. ಆದರೆ ನೀವು ಆ ಪ್ರಶ್ನೆಯನ್ನು ಈ ಒಂದು ಸ್ಯಾಟಲೈಟ್ ಚಾನಲ್ ಮಾಧ್ಯಮದವರಿಗೂ ನೀವು ಕೇಳಬೇಕು. ಅವರು ಬಿಂಬಿಸ್ತಿದ್ದಾರಲ್ಲ, ಯಾವುದೇ ಒಂದು 13 ಗುರುತಿಸಿದ ಅವನು ಯಾವೆಲ್ಲ ಒಂದು ಗುರುತಿಸಿದ ಜಾಗದಲ್ಲಿ ಸಿಗ್ತಾ ಇಲ್ಲ, ಸಿಗ್ಲಿಲ್ಲ, ಇವರು ಸುಮ್ಮನೆ ವೈಭವೀಕರಣ ಮಾಡ್ತಾರಂತ ನೀವು ಹೇಳುವಾಗ ಆ ಮಾಧ್ಯಮದವರಿಗೆ ಮಾಹಿತಿ ಕೊಟ್ಟದ್ದು ಯಾರು? ಆ ಸ್ಯಾಟಲೈಟ್ ಚಾನೆಲ್ಗೆ ಯಾರ್ಯಾದ್ರೂ ಬಂದು SIT ಅಧಿಕಾರಿಯವರು ಬಂದು ಹೇಳಿದ್ರ ನಮ್ಗೆ ಎಲ್ಲೂ ಸಿಕ್ಲಿಲ್ಲ ಅಂತ? ಎರಡೂ ಕಡೆಯಿಂದ ಅವರವರ ಇಷ್ಟಕ್ಕೆ ಮಾತಾಡುವಾಗ ನೀವು ಕೇವಲ ಯೂಟ್ಯೂಬರ್ಗಳ ಮೇಲೆ ಹೆಸರಾಕುವುದು ಸರಿಯಲ್ಲ. ಯೂಟ್ಯೂಬರ್ಗಳು ಅವರ ಕರ್ತವ್ಯವನ್ನು ಮಾಡಿಕೊಂಡು ಬಂದಿದ್ದಾರೆ. ನಾನು ಯೂಟ್ಯೂಬರ್ಗಳ ಮೇಲೆ ಹೆಮ್ಮೆ ಪಡ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ಈ ಸೌಜನ್ಯನ ಕೇಸ್ 13 ವರ್ಷದಿಂದ ಜೀವಂತವಾಗಿ ಇರುವುದಕ್ಕೆ ಕಾರಣ ಕೇವಲ ಯೂಟ್ಯೂಬರ್ಸ್. ನಮಗೆ ಯಾವ ಸ್ಯಾಟಲೈಟ್ ಚಾನೆಲ್ಗಳಿಗೂ ಬಂದು ಸೌಜನ್ಯನ ನ್ಯಾಯಕ್ಕೋಸ್ಕರ ನಿಲ್ಲಿಲ್ಲ. ಕೆಲವೇ ಕೆಲವೇ ಮಾಧ್ಯಮಗಳು ಈಗ ಬಂದು ಅದರ ಬಗ್ಗೆ ಸತ್ಯಾಸತ್ಯತೆ ಗೊತ್ತಾದ ನಂತರ ಇಲ್ಲಿ ಮಾತಾಡ್ತಾ ಇರುವಾಗ, ಕೆಲವೆಲ್ಲ ತಲೆ ಸರಿಲ್ಲದು ಹುಚ್ಚು ಮಾಧ್ಯಮಗಳು ಇಲ್ಲಿ ಬಂದು ಮಾತಾಡುವಾಗ ಇಲ್ಲಿ ಯಾರು ಅದಕ್ಕೆ ಉತ್ತರ ಯಾಕೆ ಕೊಡ್ತಾ ಇಲ್ಲ? ಈವಾಗ SIT ತನಿಖೆಯಲ್ಲಿ ತಂಡ ಬಂದು ಆ ಒಂದು ಕಾರ್ಯಕ್ರಮ ಮಾಡುವಾಗ ಅದರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಹೇಳುವ ಬದಲು ಮೊನ್ನೆ ನೀವು ಮಾತಾಡುವವರು ಒಬ್ಬ ಸ್ಯಾಟಲೈಟ್ ಚಾನೆಲ್ ಅಂತ ಹೇಳುವ ಒಬ್ಬ ಹುಚ್ಚ ಬಂದು, ಅವನ ಹುಚ್ಚ ಅಂತ ಹೇಳುದು ನಾನು ರಾಕೇಶ್ ಶೆಟ್ಟಿ ಬಂದು ಎಲ್ಲಿಯಾ ಕೊಂಡೋಗಿ ಇಡೀ ಶಾಂತಿಯುತವಾದ ಒಂದು ಪರಿಸರವನ್ನು ಕದಡುವಾಗ ಆಗ ಧರ್ಮಸ್ಥಳದ ಹೆಸರು ಹಾಳಾಗುದಿಲ್ವಾ? ನಾನು ಹೇಳುದು, ನೀವೆಲ್ಲರೂ ಈಗ ಪ್ರೆಸ್ ಮೀಟ್ ಮಾಡಿಕೊಂಡು ಧರ್ಮಕ್ಷೇತ್ರ ಬಗ್ಗೆ ಹಾಳಾಗ್ತಾ ಉಂಟು, ಹೆಸರು ಹಾಳಾಗ್ತಾ ಉಂಟು, ಪುಣ್ಯಕ್ಷೇತ್ರದ ಹೆಸರು ಹಾಳಾಗ್ತಾ ಉಂಟು ಹೇಳುವವರು, ನಾನು ಕೇಳುದು, ನೀವೆಲ್ಲ ಈಗ ಎಲ್ಲ ಮಳೆಗಾಲದ ಅಣಬೆಗಳಾಗಿ ಎದ್ದು ಈಗ MLAಗಳು, MPಗಳು ಎಲ್ಲ ರಾಜಕಾರಣಿಗಳು ಮಾತಾಡ್ತಾ ಇದ್ದೀರಲ್ಲ, ಆ ಪುಣ್ಯಕ್ಷೇತ್ರದಲ್ಲಿ ಇರುವ ಧರ್ಮನಾಯಕನಾಗಲಿ, ತಾನೊಬ್ಬ ರಾಜ್ಯಸಭಾ ಸದಸ್ಯ ಆಗಲಿ, ಒಂದೇ ದಿವಸ ಅಲ್ಲಿ ಬಂದು ಮಾತಾಡ್ತಾ ಇಲ್ಲ. SIT ತನಿಖೆ ಅಧಿಕಾರಿಗಳು ಅಲ್ಲಿ ಬರುವಾಗ ಒಂದು ಸ್ಟೇಟ್ಮೆಂಟ್ ಕೊಡಬೇಕಿತ್ತು, ಒಂದು ರಾಜ್ಯಸಭಾ ಸದಸ್ಯೆಯಾಗಿ ಇದನ್ನು ನಾನು ಸ್ವೀಕರಿಸ್ತೇನೆ, ಈ ತನಿಖೆ ಸರಿಯಾಗಿ ಆಗಲಿ, ಇಲ್ಲಿ ಹೂತಿಟ್ಟ ಹೆಣಗಳು ಯಾರು ಹೂತಿರಬೇಕು ಅಂತ ಆ ಒಂದು ಧರ್ಮಾಧಿಕಾರಿಯಾದವನು, ರಾಜ್ಯಸಭಾ ಸದಸ್ಯನಾದವನು ಬಂದು ಇದು ಕ್ಷೇತ್ರಕ್ಕೆ ಹಾಳಾಗಬಾರ್ದು, ಆದಷ್ಟು ಶೀಘ್ರಗತಿಯಲ್ಲಿ ತನಿಖೆ ಆಗಬೇಕು, ಒಂದು ವೇಳೆ ಈ ರೀತಿ ಕೈಯಲ್ಲಿ ಅಗಿಯುವಾಗ ಸಿಕ್ಕದಿದ್ರೆ ನಾನು ಅದಕ್ಕೆ ಒತ್ತಡ ಹೇರ್ತೇನೆ, ಅಲ್ಲಿ ತಂದು GPR ತಂದು ಆದಷ್ಟು ಬೇಗ ಈ ಹೂಳೆತ್ತುವ ಕಾರ್ಯಕ್ರಮ ಆಗಬೇಕು, ಇದರ ಸತ್ಯಾಸತ್ಯತೆ ಹೊರಗೆ ಬರಬೇಕು. ಒಂದು ವೇಳೆ ಪುಣ್ಯಕ್ಷೇತ್ರದ ಹೆಸರನ್ನು ಯಾರಾದರೂ ಹಾಳು ಮಾಡಿದರೆ ಹೋಗಿ ಆತನೇ ಕಂಪ್ಲೇಂಟ್ ಕೊಡಬೇಕಿತ್ತು, ಕಂಪ್ಲೇಂಟ್ ಕೊಡಬೇಕಿತ್ತು. ನೀವೆಲ್ಲ ಹೇಳ್ತಿದ್ದೀರಲ್ಲ ಪುಣ್ಯಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಒಬ್ಬ ವ್ಯಕ್ತಿಯ ಬಗ್ಗೆ, ಧರ್ಮನಾಯಕನ ಬಗ್ಗೆ ಮಾತಾಡ್ತಾರೆ ಇದ್ರೆ ಹೇಳುವಾಗ ಆ ಧರ್ಮನಾಯಕನಿಗೆ ಬಂದು ಮಾತಾಡ್ಲಿಕ್ಕೆ ಆಗುದಿಲ್ಲ. ಯಾವುದೇ ಮಾಧ್ಯಮದಲ್ಲಿ ಹೋಗಿ ಮಾತಾಡ್ತಾರೆ, ಸಭೆಗಳಲ್ಲಿ ಹೋಗಿ ಮಾತಾಡ್ತಾರೆ, ನನಗೆ ಎರಡು ಶಿವಗಣಗಳು ಬಂದದ್ದು ಅಂತ ಪವರ್ ಟಿವಿಯನ್ನು ಮತ್ತು ಗಿಳಿಯಾರನ್ನು ಬಿಂಬಿಸ್ತಾರೆ. ಇನ್ನೊಂದು ವೇದಿಕೆಯಲ್ಲಿ ಹೋಗಿ ನನ್ನ ಭಕ್ತರು ಇಲ್ಲಿ ಎದ್ರೆ ಭಾರಿ ಕಷ್ಟ ಆಗ್ತದೆ, ಭಕ್ತರು ದಂಗೆ ಹೇಳ್ತಾರೆ. ಮೊನ್ನೆ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಆದಾಗ ಮೊದಲು ಖಂಡನೆ ಮಾಡಬೇಕಿತ್ತು ಒಂದು ರಾಜ್ಯಸಭಾ ಸದಸ್ಯನೇ ಆದ ನೆಲೆಯಲ್ಲಿ, ಇನ್ನೊಂದು ಆ ಧರ್ಮಕ್ಷೇತ್ರದ ಒಂದು ಧರ್ಮ ನಾಯಕನಾದ ಕಾರಣ ಈ ಪುಣ್ಯಕ್ಷೇತ್ರದ ಹೆಸರು ಹಾಳು ಮಾಡಬಾರ್ದು, ಈ ತನಿಖೆಗೆ ಎಲ್ಲರೂ ಬೆಂಬಲ ಕೊಡಬೇಕು, ಯಾವುದೇ ಇಂಥ ಘಟನೆಗಳು ಇಲ್ಲಿ ಸಂಭವಿಸಬಾರ್ದು, ನಮ್ಮ ಕ್ಷೇತ್ರದ ಹೆಸರು ಹಾಳಾಗಬಾರ್ದು ಅಂತ ಪ್ರತಿಯೊಬ್ಬನಿಗೆ ಈತನೇ ಬಂದು ಮುಂದೆ ನಿಂತು ಇದನ್ನು ತನಿಖೆ ಸರಿಯಾಗಿ ಮಾಡಬೇಕು ಅಂತ ಒತ್ತಡ ಹೇರುವ ಬದಲು ಯಾರನ್ನೆಲ್ಲ ಮುಂದೆ ಹಾಕಿ ಇಲ್ಲಿ ಗೂಂಡಗಳನ್ನು ತಂದು ಹಲ್ಲೆ ಮಾಡಿಸುವುದು ಹೇಳುವಾಗ ಇದನ್ನು ಪ್ರಶ್ನೆ ಮಾಡುವಂತಿಲ್ವಾ? ನಾನು ಕೇಳುದು, ಯೂಟ್ಯೂಬರ್ ಅಜಯ್ಗೆ ಹೇಳ್ತಾರಲ್ಲ, ಯೂಟ್ಯೂಬರ್ ಅಜಯ್ ಬಾಯಿಗೆ ಬಂದದ್ದು ಮಾತಾಡ್ತಾನೆ ಅಂತ ಮೊನ್ನೊಂದು ವಿಡಿಯೋವನ್ನು ನೀವು ಬಿಂಬಿಸ್ತಾ ಇದ್ದೀರಲ್ಲ, ಯಾತಕ್ಕಾಗಿ ಅವ ಮಾತಾಡ್ತಿದ್ದಾನೆ? ಮೂರು ಮೂರು ಕೇಸ್ ಕೊಂಡೋಗಿ ಹಾಕಿದ್ರಲ್ಲ, ಅವನ ಯೂಟ್ಯೂಬನ್ನು ಡಿಲೀಟ್ ಮಾಡಿಸಿ ಎಲ್ಲ ವಿಡಿಯೋಗಳನ್ನು ಸಿವಿಲ್ ಕೇಸ್ ಹಾಕಿ ಡಿಲೀಟ್ ಮಾಡಿದ ನಂತರ ಪುನಃ ಇಡೀ ಅವನದು ಯೂಟ್ಯೂಬೇ ಹೋಗಬೇಕು ಅಂತ ಪುನಃ ಕೇಸ್ ಹಾಕುದಾದ್ರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಬೇಕಲ್ಲ. ಇವರು ಅವನ ಮೇಲೆ ಕಂಟೆಂಪ್ಟ್, ನಮ್ಮನ್ನು ಸೇರಿಸಿ ಅವನ ಮೇಲೆ ಕಂಟೆಂಪ್ಟ್ ಕೇಸ್ ಹಾಕಿದ ಮೇಲೆ ಪದೇ ಪದೇ ಅವನಿಗೆ ತೊಂದರೆ ಕೊಡೋ ಅವಶ್ಯಕತೆ ಏನುಂಟು? ಹಾಗಾದ್ರೆ ಇದರ ಹಿಂದೆ ಮಾಡಿಸುವವರು ಯಾರು? ಈತನ ಬಗ್ಗೆ ಮಾತಾಡುವಾಗ ಯಾವನೋ ಒಬ್ಬ ಕೋರ್ಟಲ್ಲಿ ಬಂದು ನನಗೆ ನೋವಾಗ್ತದೆ ಅಂತ ಹೇಳುವಾಗ ಆತನಿಗೆ ಬಂದು ಮಾತಾಡ್ಬೋದಲ್ಲ ಅಥವಾ ಕೇಸ್ ಹಾಕ್ಬೋದಲ್ಲ? ಪುಣ್ಯಕ್ಷೇತ್ರದಲ್ಲಿ ಒಬ್ಬನೇ ಒಬ್ಬರು ಸೌಜನ್ಯ ಪರ ಹೋರಾಟಗಾರರು ಪುಣ್ಯಕ್ಷೇತ್ರದಲ್ಲಿ ಮಾತಾಡಿದ್ರೆ ಅವನು ಕಂಪ್ಲೇಂಟ್ ಕೊಡ್ಬೇಕು. ಅಥವಾ ಈಗ ಯಾರು ಕೂತು ಮಾಧ್ಯಮದಲ್ಲಿ ಕೂತು ಮಾತಾಡ್ತೀರಲ್ಲ, ನೀವು ಬಂದು ಕಂಪ್ಲೇಂಟ್ ಕೊಡಿ ಅಲ್ಲ, ಒಬ್ಬನೇ ಒಬ್ಬನನ್ನು ತೋರಿಸಿ ಪುಣ್ಯಕ್ಷೇತ್ರದ ಹೆಸರು ಹಾಳು ಮಾಡುವವರು. ಸುಮ್ಮನೆ ನೀವು ಏಕಾಏಕಿ ಮಾತಾಡೋದು ಯಾಕೆ? ರಾಜ್ಯಸಭಾ ಸದಸ್ಯನ ಬಗ್ಗೆ ಯಾರು ಪ್ರಶ್ನೆ ಮಾಡಬಾರ್ದಾ? ನಮ್ಮ ಪ್ರಜಾಪ್ರಭುತ್ವದಲ್ಲಿ ಮಾತಾಡುವ ಹಕ್ಕಿದೆ ಅಂತ ಹೇಳ್ತೇವೆ ನಾವು, ಮಾತಾಡುವ ಹಕ್ಕಿದೆ ಅಂತ. ಒಂದು PM ಅನ್ನು ಪ್ರತಿಯೊಬ್ಬರು ಕ್ವಶನ್ ಮಾಡ್ತಾರೆ, CM ಅನ್ನು ಕ್ವಶನ್ ಮಾಡ್ತಾರೆ. ಒಂದು ರಾಜ್ಯಸಭೆಗೆ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಇಲ್ವಾ? ಆ ನೈತಿಕತೆ ಯಾರಿಗೂ ಇಲ್ವಾ? ತಾನು ಮುಂದೆ ಬಂದು ಮಾತಾಡಬೇಕಲ್ಲ. ಬೇರೆ ಕಡೆದು ವಿಷಯ ಆಗುವಾಗ ತಾನು ಯಾವುದೂ ಮಾತಾಡುದಿಲ್ಲ. ತನ್ನ ಪುಣ್ಯಕ್ಷೇತ್ರದಲ್ಲೇ ಗೂಂಡಾಗಳು ಬಂದು 3 ಯೂಟ್ಯೂಬರನ್ನು ಹಲ್ಲೆ ಮಾಡಿ ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡುವಾಗ ಅವರು ಯಾರು ಹಿಂದೂಗಳಲ್ವಾ? ಅವರು ಹಿಂದೂಗಳಲ್ವಾ? ಈ ಹಿಂದುತ್ವವಾದಿಗಳು, ಈ ಸಂಘಟನೆಯವರು ಇದ್ರ ಬಗ್ಗೆ ಮಾತಾಡಬೇಕಲ್ಲ. ಈಗ ಒಬ್ಬೊಬ್ಬ ರಾಜಕೀಯ ವ್ಯಕ್ತಿ ಹೇಳ್ತಾ ಇದ್ದಾನಲ್ಲ, ನಮ್ಮ ಪ್ರತಾಪ್ ಸಿಂಹ ನಾಯಕ MP ಆದವ ಈಗ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನಲ್ಲ, ಇವನಿಗೆ ನಾಯಕತ್ವ ಇದೆ ಇಲ್ವಾ ನನಗೆ ಗೊತ್ತಿಲ್ಲ, ಅವನನ್ನು MP ಇಂದ ಈಗ ತೆಗೆದು ಬಿಸಾಡಿದ್ದಾರೆ. ಮೊನ್ನೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾನೆ ಅವ ಮಾಧ್ಯಮಕ್ಕೆ ಬೈಟ್ ಕೊಡ್ತಾ, ಇಲ್ಲಿ ಪೊಲೀಸ್ ಇಲಾಖೆ ಆಗಿದೆ, ಸೌಜನ್ಯ ಕೇಸಿಗೆ ತನಿಖೆಗೆ ಬಂದಿದೆ, ನಾವು 7 ಕೋಟಿ ಜನರು ಸೌಜನ್ಯನ ಪರ ಪರ ಇದ್ದೇವೆ, ಪರ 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 ಅಂತ ಮಾತಾಡುದಲ್ಲ. ನೀನು ಏನಿದ್ದಿ? ಒಂದು ದಿವಸ ಸೌಜನ್ಯನ ಮನೆಗೆ ನೀನು ಭೇಟಿಯಾಗಿದ್ಯಾ? ಸೌಜನ್ಯನ ಅಮ್ಮನನ್ನು ಭೇಟಿಯಾಗಿದ್ಯಾ? ನೀನು ಹೇಳ್ತೀಯಲ್ಲ, ಅಮ್ಮ ನಿಮ್ಮ ಒಟ್ಟಿಗೆ ನಾವು ಇದ್ದೇವೆ, ಕೇಸ್ ಪೊಲೀಸ್ ಇಲಾಖೆಯಿಂದ ತನಿಖೆ ಆಗಿದೆ, CODಯಿಂದ ತನಿಖೆ ಆಗಿದೆ, CBIಯಿಂದ ತನಿಖೆ ಆಗಿದೆ, ಇನ್ನು ಯಾರ ತನಿಖೆ ಆಗಬೇಕು? ಸುಪ್ರೀಂ ಕೋರ್ಟಿಗೆ ಹೋಗಿ ರೀಇನ್ವೆಸ್ಟಿಗೇಷನ್ ನಾನೇ ಮಾಡಿಸ್ತೇನೆ ಅಂತ ಹೇಳುವವ ಇವತ್ತು ನಿನಗೆ ನಾನು ಸವಾಲು ಹೊಡಿತಿದ್ದೇನೆ. COD CBI ತನಿಖೆ ಎಲ್ಲ ಆದ ನಂತರ CBI ಅವರು ಮೊನ್ನೆ ಸಹ ಕೋರ್ಟಲ್ಲಿ 2 ಸಲ ಆರ್ಡರ್ ಬಂತಲ್ಲ, ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಬೇಕು ಅಂತ ಆರ್ಡರ್ ಬಂದ ನಂತರ ಡಾಕ್ಟರ್ ಅದಮ್ ತೀರಿ ಹೋದ್ರು. 2 ಜನ ಜೀವದಲ್ಲಿ ಇದ್ದಾರಲ್ಲ, ಸಾಯ್ಲಿಲ್ಲಲ್ಲ. ಡಾಕ್ಟರ್ ಮತ್ತು ಇನ್ನೊಬ್ಬ ಅಯ್ಯೋ ಯೋಗೇಶ್ ಇದ್ದಾನಲ್ಲ, ನೀವು ತಾಕತ್ತಿದ್ರೆ ರಾಜ್ಯ ಸರ್ಕಾರಕ್ಕೆ ಒತ್ತಡ ಮಾಡಿ, ನಿನ್ನ ತಂಡವನ್ನು ಕೊಂಡೋಗಿ ಇಲ್ಲಿ ಎಲ್ಲ 7 MLAಗಳು MLCಗಳು ಇದ್ದಾರಲ್ಲ BJPದು, ಎಲ್ಲರನ್ನು ಕೊಂಡೋಗಿ ಸಿದ್ದರಾಮಯ್ಯನ ಹತ್ರ ಒತ್ತಡ ಹಾಕಿ. SIT ತನಿಖೆಗೆ ನೀವು ಮಾತಾಡಲಿಲ್ಲ, ಆಯ್ತಪ್ಪ, ನೀವು ಬಾಯಿ ಮುಚ್ಕೊಂಡು ಕೂತಿದ್ದೀರಿ, ನೀವು ಅದನ್ನು ಸ್ವಾಗತ ಮಾಡಿದ್ದೀರಿ. ಸ್ವಾಗತ ಏನಲ್ಲ, ನೀವು ಚಂದ ನೋಡ್ತಾ ಇದ್ದೀರಿ. ನಿಮಗೆ ಅಲ್ಲಿ ಏನಿತ್ತು? ಅಲ್ಲಿ ಕೂತು ನೋಡಿ SIT ತನಿಖೆ ಮಾಡಿದಾಗೆ ಸೌಜನ್ಯನ ಕೇಸಲ್ಲಿ ಸಹ ತನಿಖೆ ಆಗಬೇಕು, ಎಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತ ನೀವು ಒಂದು ದಿವಸ ಒತ್ತಾಯ ಮಾಡಿದ್ದೀರಾ. ಇಲ್ಲಿ ಮಾತಾಡುವಾಗ ಸಿದ್ದರಾಮಯ್ಯವರು ಹೇಳ್ತಾರೆ ಇದು CBIಗೆ ಸಂಬಂಧಪಟ್ಟದ್ದು, ಹಾಗಾಗಿ CBI ಹೇಳುವಾಗ ನ್ಯಾಷನಲ್ ಲೆವೆಲ್ಗೆ ಬರ್ತದೆ, ನನಗೆ ಬರುವುದಿಲ್ಲ ಹೇಳುವಾಗ ಪ್ರತಾಪ್ ಸಿಂಹ ನಿನಗೆ ನಾನು ಹೇಳ್ತೇನೆ, ನಾನು ನಿನ್ನ ಜೊತೆ ಬರ್ತೇನೆ, ಹೋಗುವ ಮೋದಿ ಹತ್ರ ನಿನ್ನ ತಂಡವನ್ನು ಕರ್ಕೊಂಡು ಬಾ, ಅಕ್ವಿಟಲ್ ಕಮಿಟಿ ರಚನೆ ಮಾಡುವ, ಆ ನಂತರ ಸೌಜನ್ಯನಿಗೆ ನ್ಯಾಯ ಸಿಗ್ತದೆ. ಯಾಕೆಂದ್ರೆ ಇದು ಕೇಸ್ ಸಾಕ್ಷ್ಯನಾಶ ಹಾಳು ಮಾಡಿದವರೇ ನಿಮ್ಮ ರಾಜ್ಯ ಸರ್ಕಾರ ಇರುವಾಗ ನಿನ್ನ ಗೃಹ ಮಂತ್ರಿ ಆರ್ ಅಶೋಕ ಮತ್ತು ಉಸ್ತುವಾರಿ ಸಚಿವ ಮೊನ್ನೆ ಮಾತಾಡ್ತಿದ್ದಲ್ಲ, CT Ravi ಮಾತಾಡ್ತಿದ್ದಲ್ಲ, ನಿಮ್ಮ ಸರ್ಕಾರದಿಂದಲೇ ಈ ಕೇಸ್ ಸರ್ವ ಸಾಕ್ಷಿ ನಾಶ ಮಾಡಿದೆ ನಿಮ್ಮ BJP ಸರ್ಕಾರ ಇರುವಾಗ. ಈಗಲಾದರೂ ಎಚ್ಚೆತ್ತುಕೊಂಡು CBI ಕೊಟ್ಟದ್ದು ವರದಿಯನ್ನು ಒಮ್ಮೆ ಓದಿ. ನೀನು ದೊಡ್ಡ ಮಾತಾಡ್ತೀರಿ, ಪತ್ರಕರ್ತ ಆದವ, ಒಂದು ದಿವಸ ನೀನು ಜಜ್ಮೆಂಟ್ ಓದಿದ್ಯಾ? ಬಾ ಮುಂದೆ ಕೂತ್ಕೊ, ಒಮ್ಮೆ ಜಜ್ಮೆಂಟ್ ಓದುವ, ಬೇರೆ ಯಾವುದು ಬೇಡ ಸೌಜನ್ಯನಿಗೆ ನಿನ್ನಿಂದ ಹೆಲ್ಪ್. CBI ಹೇಳಿದೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥರನ್ನು ತನಿಖೆ ಮಾಡಬೇಕು ಅಂತ ಹೇಳಿದ ಮೇಲೆ ತಪ್ಪಿತಸ್ಥರು ಇಬ್ಬರು ಇದ್ದಾರಲ್ಲ, ನೀವೆಲ್ಲ ಅವನಿಗೆ ಪ್ರಮೋಷನ್ ಕೊಟ್ಟು, ಅಯ್ಯೋ ಯೋಗೇಶನನ್ನು ಪ್ರಮೋಷನ್ ಕೊಟ್ಟು ಯಾವುದೇ ಡಿಪಾರ್ಟ್ಮೆಂಟ್ಗೆ ಈಗ ಹಾಕಿದ್ದೀರಲ್ಲ, ಒಮ್ಮೆ ತನಿಖೆ ಮಾಡಿಸಿ, ಆಗ ಸೌಜನ್ಯನ ಕೇಸು ಹೊರಗೆ ಬೀಳ್ತದೆ. ಈಗ ಇಲ್ಲಿ ನಮ್ಮ ಸುನಿಲ್ ಕುಮಾರ್ ಒಬ್ಬ ಶಾಸಕ ಕಾರ್ಕಳದು ಮಾತಾಡ್ತಾ ಇದ್ದಾನೆ ಇವ, ಏನೋ ಇದು ಇದರ ಹಿಂದೆ, ಈ ಹೋರಾಟಗಾರರ ಹಿಂದೆ SDPI ಬರ್ತಾ ಉಂಟು, ಇವರ ಕೈವಾಡ ಏನು ಅಂತ. ನಾನು ನಿನಗೆ ಕೇಳ್ತೇನೆ, ನೀನು ಹಿಂದುತ್ವವಾದಿ ಅಲ್ಲ? ಒಂದು ದಿವಸ ನೀನು ಬಂದ್ಯಾ? SDPI ಒಂದು ಪಕ್ಷ, ಯಾವುದೇ ಸಂಘಟನೆ ಅಲ್ಲ. ನಿನ್ನ BJP ಇದ್ದಾಗೆ, ಕಾಂಗ್ರೆಸ್ ಇದ್ದಾಗೆ, KRS ಪಕ್ಷ ಇದ್ದಾಗೆ, ಆಮ್ ಆದ್ಮಿ ಇದ್ದಾಗೆ ಅದು ಒಂದು ಪಕ್ಷ. ನೀನು ಮೊದಲು ಬರಬೇಕಿತ್ತಲ್ಲ. ಇಷ್ಟು ಅಲ್ಲಿ ಹಲ್ಲೆ ಆಯ್ತಲ್ಲ ಯೂಟ್ಯೂಬರ್ಗಳ ಮೇಲೆ, ನೀನು ಬಂದು ಮಾತಾಡಿದ್ಯಾ? ಅವ್ರ ಹತ್ರ ಕೇಳಿದ್ಯಾ ಏನಾದದ್ದು ಅಂತ? ಅಲ್ಲಿ ಘಟನೆ ಇಡೀ ವಿಡಿಯೋ ಅಲ್ಲಿ ಸುತ್ತಾಡ್ತಾ ಉಂಟಲ್ಲ, ನಿನ್ನ ಸುವರ್ಣ ಟಿವಿಯ ಬಾಯಿಗೆ ಬಂದು ಹಾಕಿ ಅವನಿಗೆ ಮುಖಭಂಗ ಆಯ್ತಲ್ಲ. ಒಂದೇ ದಿವಸ ಆಸ್ಪತ್ರೆಗೆ ಬಂದು ಇಷ್ಟು ದಿವಸ ಅಡ್ಮಿಟ್ ಆಗಿದ್ರಲ್ಲ, ನೀನು ಬಂದು ಮಾತಾಡಿದ್ಯಾ? ನೀನು ಅಲ್ಲಿ ಕಾರ್ಕಳದಲ್ಲಿ ಕೂತು ಸ್ಟೇಟ್ಮೆಂಟ್ ಕೊಡುವವ, ನಿನ್ನಂಥವನ ಸ್ಟೇಟ್ಮೆಂಟ್ ನಮಗೆ ಅಗತ್ಯ ಇಲ್ಲ. ನಾಲಾಯಕ್ ಹಿಂದುತ್ವವಾದಿ. ಪರಶುರಾಮನ ಮೂರ್ತಿಯನ್ನೇ ನೀವು ಹಣ ಮಾಡಲಿಕ್ಕೆ ಹೊರಟವರು ಜಡ್ಜ್ ಉಗುಳಿದ್ರಲ್ಲ, ನೀವೆಲ್ಲ ಇದನ್ನು ಹಣಕ್ಕೋಸ್ಕರ ಮಾಡುವವರು. ಜಡ್ಜೆ ಅಲ್ಲಿ ಹೇಳಿದ್ರಲ್ಲ, ನಿಮಗೆ ಉಗುಳಿ ಕಳಿಸಿದ್ರಲ್ಲ, ನಮ್ಮ ಪರಶುರಾಮನನ್ನು ಅರ್ಧ ತುಂಡು ಮಾಡಿ ಒಂದು ಕಾಲಲ್ಲಿ ನಿಲ್ಲಿಸುವವನ ಹತ್ರ ಹಿಂದುತ್ವವಾದಿ ನೀನು ಆಗುದು ಬೇಡ. ನಿಮಗೆ ಮಾತಾಡಲಿಕ್ಕೆ ನೈತಿಕತೆಯೂ ಇಲ್ಲ. ನಿನಗೊಂದು ಹೇಳ್ತೇನೆ ಸುನಿಲ್ ಕುಮಾರ, ನೀನು ಆ ಸಲ MLA ಚುನಾವಣೆಗೆ ನಿಂತಾಗ ನಿನ್ನ ವಿರೋಧ ಬಂದು ನಿನ್ನ ಕಾಂಗ್ರೆಸ್ ಅಭ್ಯರ್ಥಿನ ಪರ ನಿಂತು ಕ್ಯಾನ್ವಾಸ್ ಮಾಡಿದವ ಪವರ್ ಟಿವಿಯ ರಾಕೇಶ್. ಪವರ್ ಟಿವಿಯ ರಾಕೇಶ್ ನಿನಗೆ ಕಾಂಗ್ರೆಸ್ಸಿನ ಪರ ನಿಂತು ನಿನ್ನ ವಿರುದ್ಧ ಅಲ್ಲಿ ಕ್ಯಾನ್ವಾಸ್ ಮಾಡಿದವನು ಗಿಳಿಯಾರೊಬ್ಬ ಧರ್ಮ ಸಂರಕ್ಷಣಾ ಸಭೆಯಂತ ಕಾರ್ಕಳದ ಕುಕ್ಕುಂದೂರು ಗ್ರಾಮದಲ್ಲಿ ಮಾಡಿದಾಗ ಆ ವೇದಿಕೆಯಲ್ಲಿ ಮುಖ್ಯ ಭಾಷಣಕಾರ ರಾಕೇಶ್ ಶೆಟ್ಟಿ ಬಂದಾಗ ನೀನು ನಾಲಾಯಕ್ ಹೋಗಿ ಆ ವೇದಿಕೆಯ ಮುಂದೆ ನಿಂತು ಆ ನಂತರ ಬಂದು ನಿನಗೊಂದು 5 ನಿಮಿಷ ಮಾತಾಡಲಿಕ್ಕೆ ಕೊಟ್ರಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ? ಆಗ ನಿಮ್ಮ ರಾಜಕೀಯ ನಿಮಗೆ ಕಾಣಲಿಲ್ವಾ? ಆಗ ರಾಜಕೀಯ ಕಾಣಲಿಲ್ವಾ? ಅದೇ ವೇದಿಕೆಯಲ್ಲಿ ಕಾವಿದಾರಿ ಸ್ವಾಮೀಜಿಗಳು ಕೂತಿರುವಾಗ ನನ್ನನ್ನು ಬಿಡು ವೇಷವಾಟಿಕೆ ದಂಧೆಯವಳು ಅಂತ ಹೇಳೋದು, ವಿಕ್ಟಿಮ್ನ ಅಮ್ಮ ಕುಸುಮಾವತಿಯವರನ್ನು ಸಹ ಸೀರೆ ಬಗ್ಗೆ ಒಬ್ಬ ಯಾವನೋ ಒಬ್ಬ ಹೊಲಸು ಒಬ್ಬ ಮಾತಾಡುವಾಗ, ಈ ರಾಕೇಶ್ ಶೆಟ್ಟಿ ಅಷ್ಟು ಹೆಣ್ಮಕ್ಕಳನ್ನು ತೇಜೋದೆ ಮಾಡುವಾಗ ನೀನು ಯಾವ ಹಿಂದುತ್ವವಾದಿಯಲ್ಲಿ ಕೂತಿದ್ದಿ? ನೀನು ನಿನ್ನನ್ನು ಹಿಂದುತ್ವವಾದಿ ಅಂತ ಹೇಳಬೇಕಾ? ನಿಮಗೆಲ್ಲ ಹೇಳುವಾಗ ನಿಮ್ಮನ್ನು ನೀವೊಂದು BJPಯ MLAಗಳ ಅಂತ ಹೇಳುವಾಗ ನಮಗೆ ಅಸಹ್ಯ ಹುಟ್ಟುತ್ತಾ ಉಂಟು. ನೀವು ಯಾವ ಸಂಘ ಪರಿವಾರದಿಂದ ಯಾವ ಶಿಕ್ಷಣ ಪಡ್ಕೊಂಡು ಬಂದವರು ನೀವು? ಇದನ್ನೆಲ್ಲ ನೀವು ಮಾತಾಡದವರು ಪುಣ್ಯಕ್ಷೇತ್ರದ ರಕ್ಷಣೆ ಹೊರಟಿದ್ದೀರಿ. ಮೊದಲು ನಿನ್ನ ಕ್ಷೇತ್ರದ ರಕ್ಷಣೆ ಮಾಡ್ಕೋ, ಮೊದಲು ನಿನ್ನ ಕ್ಷೇತ್ರದ ರಕ್ಷಣೆ ಮಾಡ್ಕೋ. ಕೆಲವರೆಲ್ಲ ಈಗ ಮಾತಾಡ್ತಿದ್ದಾರೆ, ಕೆಲವರೀಗ ಕಾಣ್ತಾ ಇದ್ದಾರೆ ಗಿಳಿಯಾರ್ನೊಟ್ಟಿಗೆ, ಕೆಲವು ಮಾಜಿ MLAಗಳೆಲ್ಲ, ಉಡುಪಿಯವರೆಲ್ಲ. ಮುಂದೊಂದು ದಿನ ಯಾವನಾದರೂ ಮಾತಾಡಿದರೆ ತಮ್ಮ ತಮ್ಮ ಹೆಂಡತಿಯನ್ನು ಮಕ್ಕಳನ್ನು ನೋಡಲಿಕ್ಕೆ ಯೋಗ್ಯತೆ ಇಲ್ಲದವರು ಹಿಂದುತ್ವದ ಬಗ್ಗೆ, ಹಿಂದೂ ಸಮಾಜದ ಬಗ್ಗೆ, ಹಿಂದೂ ಹೆಣ್ಮಕ್ಕಳ ಬಗ್ಗೆ ಮಾತಾಡಿದರೆ ಮುಂದೊಂದು ದಿನ ಎಲ್ಲರ ಚಿತ್ರಣವನ್ನು ಮುಂದೆ ಇಡಬೇಕಾದಿತ್ತು. ಎಚ್ಚರಿಕೆ. ಇಲ್ಲಿ ಮೊನ್ನೆ ಮಂಗಳೂರಲ್ಲಿ ಒಂದು ಪ್ರೆಸ್ ಮೀಟ್, ನಮ್ಮ ಇಲ್ಲಿದ್ದು ಶಾಸಕರು, MLCಗಳು, ಅದರ ಉಸ್ತುವಾರಿ ನಮ್ಮ ಸತೀಶ್ ಕುಂಪಲರು, ಜಿಲ್ಲಾಧ್ಯಕ್ಷರು BJP. ಆ ನಂತರ ನಮ್ಮ MLC Pratap Simha ನಾಯಕರು, ಇವರೊಬ್ಬರು ಭಾರಿ ಸಿಂಹ. ಅಲ್ಲಿ ಆ ಸಲ ಧರ್ಮಸ್ಥಳ ಉಜಿರೆಯಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಕಾರ್ಯಕ್ರಮ ಮಾಡುವಾಗ ವೇದಿಕೆಯಲ್ಲಿ ಅಲ್ಲಿ ನಮ್ಮ ಪೂಂಜಾ ಮತ್ತು ಇವರು ಕೂತಿದಾಗ ಕುಸುಮಕ್ಕನಿಗೆ ಒಬ್ಬ ನಾಲಗೆ ಹೊರಗೆ ಹಾಕಿ ಹೊಡಿಲಿಕ್ಕೆ ಬರುವಾಗ ಮೀಸೆ ಇದ್ದ ಗಂಡಸರಿ ನಿಮಗೆ ಹಿಂದುತ್ವವಾದಿಗಳು, ನೀವು ಹಿಂದೂಗಳು ಅಂತ ಹೇಳುವವರಿಗೆ ಆಗ ನಿಮ್ಮ ಹಿಂದುತ್ವ ಪೌರುಷ ಎಲ್ಲಿ ಹೋಗಿತ್ತು? ಈಗ ಮಾಧ್ಯಮದವರು ನೀವು ಪ್ರಶ್ನೆ ಕೇಳುವಾಗ ಪ್ರತಾಪ್ ಸಿಂಹರೇ, ನೀವು ಮಾಧ್ಯಮದವರಿಗೆ ಉದ್ದಟತನದಿಂದ ಉತ್ತರ ಕೊಡ್ತಾ ಇದ್ದೀರಿ. ಏನು ಜಜ್ಮೆಂಟ್ ಬಂದಿದೆ ನೀವು ಮಾತಾಡಲಿಕ್ಕೆ ಅಂತ? ನಿಮಗೆ ಯಾವನ್ರಿ ಜಜ್ಮೆಂಟ್ ಬಂದಿದೆ? ಒಬ್ಬ ರಾಜ್ಯಸಭಾ ಸದಸ್ಯನಿಗೆ ಪ್ರಶ್ನೆ ಕೇಳುವುದು ನಮ್ಮ ನೈತಿಕತೆ. ಪ್ರತಿಯೊಬ್ಬರಿಗೂ ರಾಜ್ಯಸಭಾ ಸದಸ್ಯನಿಗೆ ಪ್ರಶ್ನೆಯನ್ನು ಹಾಕಬಹುದು. ಸುಪ್ರೀಂ ಕೋರ್ಟೇ ಮೊನ್ನೆ ಕುಡ್ಲ ರಾಂಪೇಜ್ ಹೈಕೋರ್ಟಲ್ಲಿ ಇದ್ದ ಎಲ್ಲ ಮೀಡಿಯಾದವರಿಗೆ 350 ಜನಕ್ಕೆ ಮಾತಾಡಬಾರ್ದಂತ ಹರ್ಷೇಂದ್ರ ಒಂದು ಕೇಸ್ ಹಾಕಿದಾಗ ಇಡೀ ಹೈಕೋರ್ಟಲ್ಲಿ ಅದನ್ನು ಸ್ಟೇ ತಂದು ಮಾತಾಡ್ಬೋದಂತ ಅಜಯ್ ಕೇಸ್ ಹಾಕಿದ ವೆಕೆಟ್ ಮಾಡಿದನ್ನು ಪುನಃ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಸ್ಟೇ ತರುವಾಗ ಸುಪ್ರೀಂ ಕೋರ್ಟು ಒಪ್ಪದೆ ಈಗ ಯಾರಿಗೂ ಮುಕ್ತವಾಗಿ ಪ್ರಶ್ನೆ ಕೇಳಬಹುದು ಅಂತ ಹೇಳಿದ ಮೇಲೆ ನೀವು ಯಾರ್ರೀ ಮಾತಾಡಲಿಕ್ಕೆ? ಜಡ್ಜ್ಮೆಂಟ್ ಕೊಡೋರು ನೀವ್ಯಾರು? ಸುಪ್ರೀಂ ಕೋರ್ಟಿಗಿಂತ ದೊಡ್ಡ ಜನ ನೀವಾದೀರ? ಅಲ್ಲಿ ವೇದಿಕೆಯಲ್ಲಿ ಕೂತು ಒಬ್ಬೊಬ್ಬರು ಮಾತಾಡ್ತಿದ್ದೀರಲ್ಲ, ವೇದವ್ಯಾಸ ನೀನು ಮಾತಾಡ್ತಿದ್ದೀಯಲ್ಲ, ನೀನು ಮಾತಾಡ್ತಿದ್ದೆಲ್ಲ ಪುಣ್ಯಕ್ಷೇತ್ರ ಹಾಳು ಮಾಡುವಾರ್ದು ಹೇಳಿ. ನಿನ್ನ ಮಂಗಳೂರಿನಲ್ಲಿ ವಿನಾಯಕ ಬಾಳಿಗಳನ್ನು ಕೊಚ್ಚಿ ಕೊಲ್ಲುವಾಗ ಆ ನರಹಂತಕರ ಜೊತೆ ಹೋಗಿ ನಿಂತದ್ದು ನೀನಲ್ವಾ? ವಿನಾಯಕ ಬಾಳಿಗೆ ಹಿಂದೂ ಅಲ್ಲ? ಆಗ ಇಲ್ಲಿ ದೇವಸ್ಥಾನದ ಹೆಸರು ಎಲ್ಲಿ ಹಾಳಾಯ್ತಾ? ಒಬ್ಬ ವ್ಯಕ್ತಿಯಲ್ಲಿ ಹೆಸರು ಹಾಳು ಮಾಡುವಾಗ ದೇವಸ್ಥಾನವನ್ನು ತಂದು ಯಾಕೆ ಮುಂದೆ ಇಡ್ತೀರಿ? ಇವತ್ತು ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೇನಲ್ಲ, ಗಿಳಿಯಾರು ಕಟೀಲು ಕ್ಷೇತ್ರದ ಅಸ್ರಣ್ಣನವರ ಬಗ್ಗೆ ಮಾತಾಡಿ ಇಡೀ ವೈಭವೀಕರಣ ಮಾಡಿ ಕೇಸ್ ಮಾಡುವಾಗ ಅಲ್ಲಿ ಕಟೀಲು ಕ್ಷೇತ್ರದ ತಾಯಿಗೆ ಅಪಮಾನ ಮಾಡಿದಾಗ ಆಗ ಆಗಿರ್ಲಿಲ್ವಾ? ಇಲ್ಲಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಯಾರು ಮಾತಾಡ್ತಿಲ್ಲ. ಅಲ್ಲಿ ಗ್ರಾಮದ ಬಗ್ಗೆ ಮಾತಾಡುವಾಗ, ಗ್ರಾಮ ಅಂತ ಹೇಳುವಾಗ ನಿಮಗೆ ಧರ್ಮಸ್ಥಳ ಅಂತ ಹೆಸರು ಹೇಳಲಿಕ್ಕೆ ಕಷ್ಟ ಆಗುದಾದ್ರೆ ಮೊದಲು ಇಟ್ಟ ಕುಡುಮ ಅಂತ ಹೆಸರು ಹಾಕಿ ಅಲ್ಲ, ನಾವೆಲ್ಲ ಕುಡುಮ ಅಂತ ಕರಿತೇವೆ, ಬದಲು ಮಾಡಿದವರು ಯಾರು? ಧರ್ಮಸ್ಥಳ ಮಾತಾಡಬಾರ್ದು, ಧರ್ಮಸ್ಥಳ ಮಾತಾಡಬಾರ್ದು, ಧರ್ಮಸ್ಥಳದಲ್ಲಿ ಗೂಂಡಾಗಿರಿ ಆಗುವಾಗ ಅದನ್ನು ಪ್ರಶ್ನೆ ಮಾಡುವ ನೈತಿಕತೆ ಇಲ್ಲದವರು ನೀವು ಹೇಳ್ತೀರಲ್ಲ ನಮ್ಮ ಹೆಸರು ಹಾಳಾಗ್ತದಂತ, ಮಂಗಳೂರು ಮಂಗಳೂರು ಅಂತ ಹೇಳ್ತಿದ್ದೀರಲ್ಲ, ನಿಮ್ಮ ಕೆಲಸವೇನು? 7 MLAಗಳು, ಇನ್ನೊಬ್ಬ ಕಿಶೋರ್ ಇದ್ದಾನೆ MLC, ನಾಲಾಯಕಿಗಳೆಲ್ಲ ಸೇರಿ ನೀವು ಅಭಿವೃದ್ಧಿ ಕೆಲಸ ಮಾಡದೆ ಇಡೀ ನಮ್ಮ ಮಂಗಳೂರಲ್ಲಿ ನೆರೆ ಬಂದು ಕೊಚ್ಚಿ ಹೋಗುವಾಗ ದೇಶ ವಿದೇಶಗಳ ಮಾಧ್ಯಮದಲ್ಲಿ ಮಂಗಳೂರು ಮಂಗಳೂರು ಅಂತ ತೋರಿಸುವಾಗ ಆಗ ಮಂಗಳೂರಿನ ಹೆಸರು ಹೇಳುವಾಗ ನಿಮಗೆ ಮಾನ ಮರ್ಯಾದೆ ಇಲ್ವಾ? ಇಡೀ ಊರು ನಮ್ಮ ಮಂಗಳೂರಿನ ಮರ್ಯಾದೆ ಹೋಗ್ತಾ ಉಂಟಲ್ಲ. ನೆರೆ ಬಂದು ಯಾವುದೇ ಕಡೆ ಇಲ್ಲದೆ ನೆರೆಗಳಲ್ಲೂ ಮಂಗಳೂರಲ್ಲಿ ಬರುವಾಗ ಪ್ರತಿ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಇಲ್ಲಿಂದ ಮಂಗಳೂರಿಂದ ಸುರತ್ಕಲ್ಲಿಗೆ ಹೋಗುವಾಗ ಒಂದು ಗಂಟೆ ಹಿಡಿತದೆ. ಭರತ್ ಶೆಟ್ಟಿ, ನೀನು ಕೂತು ಶಾಲಾಗಿ ಮಾತಾಡ್ತಿ, ಗುಂಡಿಯಲ್ಲಿ ಎಷ್ಟು ಆಕ್ಸಿಡೆಂಟ್ ಆಯ್ತು, ಅಲ್ಲಿ ಧರ್ಮ ನೋಡಿದೇರಾ? ಎಷ್ಟು ಹಿಂದೂಗಳು ಸತ್ರು, ಯಾರ ಮನೆಗೆ ನೀವು ಹೋಗಿದ್ದೀರಿ? ಯಾವುದಾದ್ರೂ ಧರ್ಮ ಧರ್ಮಗಳ ನಡುವೆ ಏನಾದರೂ ವಿಷ ಬೀಜ ಇತ್ತುವಾಗ ಅಲ್ಲಿ ಏನಾದರೂ ಹೆಣ ಬಿದ್ದರೆ ಹೆಣ ಹೊತ್ಕೊಂಡು ಹೋಗಿ ನೀವು ಆ ಮನೆಗೆ ಕೋಟಿ ಕೋಟಿ ಕೊಡ್ತೀರಿ. ಹೊಂಡದಲ್ಲಿ ಬಿದ್ದವರ ಮನೆಗೆ ಯಾರು ಹೋಗ್ತೀರಿ? ವೇದವ್ಯಾಸ, ನಾನು ಬಂದಿದೆ ಇಲ್ಲ ನನ್ನ ನಂತೂರಲ್ಲಿ ಅತೀಶ್ನ ಕೇಸ್ ಗುಂಡಿಗೆ ಬಂದು 22 ವರ್ಷದ ಒಂದು ಇಂಜಿನಿಯರಿಂಗ್ ಸ್ಟೂಡೆಂಟ್ ಸತ್ತಾಗ ನೀನು ಎಷ್ಟು ಮನೆಗೆ ಭೇಟಿ ಕೊಟ್ಟಿದ್ದಿ? ನೀವು ಹಿಂದುತ್ವವಾದಿಗಳು, ನೀವು ಎಷ್ಟು ಅವರ ಮನೆಗೆ ಭೇಟಿ ಕೊಟ್ಟು ಅವ್ರಿಗೇನು ಸಹಕಾರ ಮಾಡಿದಿರಿ? ಅವರ ಮನೆಗೆ ಕೊಟ್ಟದ್ದು ಮುಸ್ಲಿಂ ಧರ್ಮದವರು. ಮುಸ್ಲಿಂ ಧರ್ಮದವರು ಬಂದು MLAಗಳಿಗೆ ಓಟು ನಿಲ್ಲುವವರು ಬಂದು ಅವರಿಗೆ ಸಹಾಯ ಮಾಡಿದ್ದಾರೆ. ಒಂದು ದಿವಸ ನೀವು ಭೇಟಿ ಮಾಡಿ ಆ ಮನೆಗೆ ನೀವು ಸಹಾಯ ಮಾಡಿದ್ದೀರಾ? ನಿಮ್ಮ ಮಂಗಳೂರು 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 ಹೇಳ್ತಾ ಬರುವವರು, ನೀವೊಂದು ನಿಜ ಜನಪ್ರತಿನಿಧಿಯಾದವರು, ನಿಮಗೆ BJP ಪಕ್ಷಕ್ಕೆ ಯಾವುದೇ ಹಿಂದುತ್ವವನ್ನು ನಾವು ಅಡವಿಟ್ಟು ಕೊಡಲಿಲ್ಲ, ಅಡವಿಟ್ಟು ಕೊಡಲಿಲ್ಲ. ನಾನು ಹೇಳುದು ನಿಮ್ಮ BJP ಬರುವ ಮುಂದೆಯೇ ಹಿಂದುತ್ವ ಸಂಘಟನೆ ಪ್ರತಿಯೊಂದು ಬಂದದ್ದು. ನೀವು ಬಂದ ಮೇಲೆ ಯಾವುದೇ ಹಿಂದುತ್ವ ಬರಲಿಲ್ಲ. ಜೀಜಾಬಾಯಿ ಆಗಲಿ ಶಿವಾಜಿಯನ್ನು ನೋಡಿದು ನಾವು ಹಿಂದುತ್ವ ನಿಮ್ಮ BJP ಬಂದ ನಂತರ ಅಲ್ಲ. BJPಗರಿಗೆ ಕೆಲಸ ಏನುಂಟು? ಪಕ್ಷದ ಕೆಲಸ ಮಾಡಿ, ಅಭಿವೃದ್ಧಿಯ ಕೆಲಸ ಮಾಡಿ. ಇಲ್ಲಿ ಯಾವುದೇ ವಿಷಯವನ್ನು ನೀವು ಅಲ್ಲಿ ಕೊಂಡೋಗದೆ, ನೀವು ಅಧಿವೇಶನದಲ್ಲಿ ಮಾತಾಡದೆ ಕೇವಲ ಜನರನ್ನು ಮಂಗ ಮಾಡಲಿಕ್ಕೆ ಹಿಂದುತ್ವ ಧರ್ಮ ಮುಂದೆ ತರುವುದು ಬೇಡ. ಹಿಂದುತ್ವ ಧರ್ಮ ನೋಡಲಿಕ್ಕೆ ನಾವಿದ್ದೇವೆ. ಪ್ರತಿಯೊಂದು ಮನೆಯಲ್ಲಿ ಅವರ ಮಕ್ಕಳನ್ನು ನೋಡಲಿಕ್ಕೆ ಅವರ ಅಪ್ಪ ಅಮ್ಮ ಇದ್ದಾರೆ. ನಿಮ್ಮಂಥ ನಾಲಾಯಕ್ ರಾಜಕಾರಣಿಗಳು ನಮಗೆ ಬೇಡ. ಹಾಗಾಗಿ ಎಚ್ಚರಿಕೆ ಕೊಡ್ತಿದ್ದೇನೆ, ಮುಂದೊಂದು ದಿನ ಯಾವನಾದರೂ MLAಗಳು ದೇವಸ್ಥಾನದ ಬಗ್ಗೆ ನಾವು ಅಪಪ್ರಚಾರ ಮಾಡುದು ಅಂತ ಹೇಳಿದರೆ ತಾಕತ್ತಿಬ್ಬ ನಿಮ್ಮ ರಾಜ್ಯಸಭಾ ಮೆಂಬರನ್ನು ನಿಮ್ಮ ನಡುವೆ ಕೂತ್ಕೊಳ್ಳಿಸಬೇಕಿತ್ತು. ನೀವು ರಾಜ್ಯಸಭಾ ಮೆಂಬರ್, BJಪಿಗರು ರಾಜ್ಯಸಭಾ ಮೆಂಬರ್ ಆತ, ಅವನನ್ನು ಕೂತ್ಕೊಳ್ಳಿಸಿ ನೀವು ಪ್ರೆಸ್ ಮೀಟ್ ಮಾಡಬೇಕಿತ್ತು. ಅದು ಮಾಡುವ ನಿಮಗೆ ಯೋಗ್ಯತೆ ಇಲ್ಲ. ನೀವೆಲ್ಲ ಪ್ರಾಕ್ಸಿಗಳಾಗಿ ಬಂದು ಕೂತು ನೀವು ಒದರ್ತಾ ಇದ್ದೀರಿ. ನಿಮ್ಮಂಥ ನಾಲಾಯಕಗಳಿಗೆ ಆ ಮನುಷ್ಯನಿಗೆ ಬೇಡ ಮಾರ್ರೆ. ಮೊನ್ನೆ ತಾನೇ ನಮ್ಮ DKಶಿ ಬಂದು ಹೇಳಿದಾನೆ, ಸಾವಿರಾರು DKಶಿ ನಿಮ್ಮೊಂದಿಗೆ ಇದ್ದಾನಂತ DKಶಿ ಬಂದು ಹೇಳಿದ ನಂತರ ನೀವು ಯಾವನ್ರಿ ಮಾತಾಡ್ಲಿಕ್ಕೆ? ಇಷ್ಟು ದಿವಸ ಯಾರು ಮಾತಾಡಿದವರೀಗ ಪ್ರತಿಯೊಂದು ಎಜೆಂಡದಾಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ MLAಗಳು ನೀವು ಮೀಟಿಂಗ್ ಮಾಡ್ತಾ ಇದ್ದೀರಿ. ತಾಕತ್ತಿದ್ರೆ ಒಟ್ಟು ಸೇರಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿಯನ್ನು ಉಳಿಸಿ. ಇಲ್ಲಿ ಸಾಯುವ ಸಂಖ್ಯೆ ಜಾಸ್ತಿ ಆಗಿದೆ, ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ, ಗುಂಡಿಗಳಲ್ಲಿ ಬಿದ್ದು ಸಾಯುವವರು ಜಾಸ್ತಿ ಆಗ್ತಿದ್ದಾರೆ. ಆ ಹೆಸರಿಂದ ನೆರೆ ಬರುವುದರಿಂದ ನಿಮ್ಮ ಈ ಒಂದು ಫ್ಲೈಓವರಿಂದ ಇಡೀ ದೇಶ ನಮ್ಮ ಮಂಗಳೂರನ್ನು ತಿರುಗಿ ನೋಡ್ತಾ ಉಂಟು. ನಾಚಿಕೆ ಆಗಬೇಕು. ಆಗ ನಿಮಗೆ ಮಾನ ಮರ್ಯಾದೆ ಇಲ್ಲದವರು ನಾವೀಗ ಮಾತಾಡುವಾಗ ಪುಣ್ಯಕ್ಷೇತ್ರವನ್ನು ಹಾಳು ಮಾಡ್ತೇವೆ. ನಾನಿವತ್ತು ಸವಾಲು ಹೊಡಿತಿದ್ದೇನೆ, ಪ್ರತಿಯೊಂದು ಹೋರಾಟಗಾರರು ಸಂಘದ ಮೂಲದಿಂದ ಬಂದವರಂತ ನಾನು ಪದೇ ಪದೇ ಹೇಳಿದೆ. ನಾವೆಲ್ಲರೂ ಅದೇ ಸಂಘ ಪರಿವಾರದಿಂದ ಬಂದದ್ದು, ಅದೇ BJಪಿಯಿಂದ ಬಂದವರು, ನಿಮ್ಮಕ್ಕಿಂತ ಜಾಸ್ತಿ ಅನುಭವ ಇರುವವರು. ನೀವು ನಮ್ಮನ್ನು ಬೇರೆ ಇದಕ್ಕೆ SDP ಒಟ್ಟಿಗೆ ಜೋಡಿಸುವುದು, ಎಡಪಂಥೀಯರ ಹತ್ರ ಜೋಡಿಸುವುದು ಹೇಳುವಾಗ ನಿಮ್ಮಂಥ ಮೂರ್ಖರು ಯಾರು ಇಲ್ಲ. ನೀವು ನಿಜವಾಗಿ ಒಂದು ಹಿಂದುತ್ವವಾದಿಗಳು, ನಿಮಗೆ ಹಿಂದೂಗಳ ಬಗ್ಗೆ ಗೌರವ ಇರ್ತಿದ್ರೆ ನೀವು ಬರ್ತಾ ಇದ್ದೀರಿ, ಅಲ್ಲಿ ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ನೋಡ್ತಾ ಇದ್ದೀರಿ. ಅಲ್ಲಿ ನೀವು ಮಾತಾಡುವಾಗ ನೋಡ್ತೀರಲ್ಲ, ಕೆಲವು ಡಿ ರಿಕ್ಷಾ ಗ್ಯಾಂಗ್ಗಳು ಬಂದು ಗೂಂಡಾಗಿರಿ ಮಾಡ್ತಾರೆ. ಅಲ್ಲಿ ಯಾರು ಸಾರ್ವಜನಿಕರು, ಅಲ್ಲಿಯ ಜನರು ಇಲ್ಲ. ನೀವು ಹೇಳ್ತೀರಲ್ಲ ಭಕ್ತರು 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 ಬಂದು, ಯಾವುದಾದ್ರೂ ಭಕ್ತರು ಗೂಂಡಾಗಿರಿ ಮಾಡ್ತಾರಾ? ಪ್ರತಿಯೊಂದು ದೇವಸ್ಥಾನದಲ್ಲಿ ಗೂಂಡಾಗಿರಿ ಮಾಡಲಿಕ್ಕೆ ಭಕ್ತರು ಬರ್ತಾರಾ? ಯಾರನ್ನ ತಂದು ಅಲ್ಲಿ ಹಲ್ಲೆ ಆಗ್ತಾ ಉಂಟು, ಗೂಂಡಾಗಿರಿ ಆಗ್ತಾ ಉಂಟು, ದೇವರ ಹೆಸರು ಹಾಳಾಗ್ತಾ ಉಂಟು ಅಂತ ಹೇಳುವಾಗ ಅಲ್ಲಿದ್ದ ವ್ಯಕ್ತಿಗೆ ಅದರ ಬಗ್ಗೆ ಮಾತಾಡ್ಲಿಕ್ಕೆ ಆಗುವುದೇ ಇಲ್ಲ ಹೇಳುವಾಗ ನೀವೆಲ್ಲ ಯಾರು? ನಮ್ಗೆ ಅರ್ಥ ಆಗ್ತಾ ಉಂಟು. ಈಗ ಮಾಧ್ಯಮಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಹೊರಟಿದ್ದಾರಂತ ಮಾಹಿತಿ ಬಂದಿದೆ. ಆದರೆ ಮಾಧ್ಯಮಗಳಲ್ಲೂ ಸಹ ಕೆಲವರು ನ್ಯಾಯ ಧರ್ಮ ಇಟ್ಕೊಂಡು ಹೋರಾಟ ಮಾಡುವ ಮಾಧ್ಯಮದವರು ಇದ್ದಾರೆ. ನಿಮ್ಮ ಹೆಂಜಲು ಹಣಕ್ಕೆ ಯಾರೂ ಕೈ ಚಾಚೋರಿಲ್ಲ.
ನಿಮಗೆ ಈಗ ಈ ಒಂದು ಮುಸುಕುದಾರಿ ಬಂದವನನ್ನು ನೋಡುವಾಗ ನಿಮಗೆ ಭಾರಿ ಕಷ್ಟ ಆಗ್ತಿತ್ತು. ಆದರೆ ನೀವು ಎಣಿಸಿದ್ದೀರಿ ಈ ಬುರುಡೆಯನ್ನ ಬರ್ತದೆ ಅಂತ ನಿಮ್ಮ ತಲೆಯಲ್ಲಿತ್ತು, ಬಾಯಿ ಮುಚ್ಕೊಂಡು ಕೂತಿದ್ದೀರಿ. ಈಗ ಬುರುಡೆದೇನ ಹೊರಗೆ ಬರುವುದಿಲ್ವಾ? ನೀವು ಬಿಟ್ಟು ಬಿಡಿ ಅಲ್ಲ, SIT ತನಿಖೆ ಮಾಡ್ತಾರೆ. ಒಂದು ವೇಳೆ ಅದು ಸತ್ಯಾಸತ್ಯತೆಯನ್ನು ಅವರು ಹೊರಗೆ ಎಳಿತಾರೆ. ಯಾರು ತಪ್ಪಾಗಿ ಬಂದು ಹೇಳಿದ್ರು ಅವರಿಗೆ ಆಕ್ಷನ್ ತಗೊಳ್ತಾರೆ. ಅದರ ಮಧ್ಯೆ ನೀವು ಯಾಕೆ ಮೂಗು ತೂರಿಸ್ತಾ ಇದ್ದೀರಿ? SIT ತನಿಖೆಗೆ ನೀವು ಯಾಕೆ ಅವರ ಪರ ನಿಲ್ಲದೆ ನೀವೀಗ ಸಪೋರ್ಟ್ ಮಾಡದೆ ತಾಕತ್ತಿದ್ರೆ ಆ ಸಿದ್ದರಾಮಯ್ಯ ಹತ್ರ ಹೇಳಿ GPR ತಂದು ಕೊಡಿ ಅಂತ MLAಗಳೆಲ್ಲ ಒತ್ತಾಯ ಮಾಡಿ. ಇಷ್ಟು ಉದ್ದಾವ ಹೇಳ್ತಾನಲ್ಲ, ಇದು ಏನ ಕ್ರಿಕೆಟ್ ಮ್ಯಾಚಿನ ಹಾಗೆ ಸರಣಿ ದಿವಸ ಹೋಗ್ತಾ ಉಂಟು ಅಂತ ಅಲ್ಲಿ ಕೂತು ಪ್ರತಾಪ್ ಸಿಂಹ ಹೇಳ್ತಾ ಇದ್ದಾನಲ್ಲ, ಕ್ರಿಕೆಟ್ ಮ್ಯಾಚ್ ಬೇಗ ಅಧ್ಯಾಯ ಮಾಡುವ, ಅಧ್ಯಾಯ ಮುಕ್ತಾಯ ಮಾಡುವ, ನೀವೊಂದು GPR ತಂದು ಬೇಗ ವ್ಯವಸ್ಥೆ ಮಾಡಿ ಅಲ್ಲ. ಅದನ್ನು ಮಾತಾಡುದು ಬಿಟ್ಟು ಈಗ ಮೂಳೆ ಸಿಗ್ಲಿಲ್ಲ, ಬುರುಡೆ ಸಿಗ್ಲಿಲ್ಲ, ಬುರುಡೆ ಮೂಳೆಯನ್ನೆಲ್ಲ ಬದಿಗಿಡುವ. ನಾನು ಯಾವ ಬುರುಡೆ ಮೂಳೆ ಬಗ್ಗೆ ಮಾತಾಡಲಿಕ್ಕೆ ಬಂದದಲ್ಲ. ನಾನು ಇದುವರೆಗೆ ಒಂದು ತಾಯಿಯಾಗಿ ಹೋರಾಟ ಮಾಡಲಿಕ್ಕೆ ಹೋದದ್ದು ಸೌಜನ್ಯನ ಪರ ನ್ಯಾಯಕ್ಕಾಗಿ. ಸೌಜನ್ಯನ ಪರ ನ್ಯಾಯಕ್ಕೆಗಳು ನೀವು ಸಾಕ್ಷಿ ಕೇಳ್ತಾ ಇದ್ದೀರಲ್ಲ, ನಾನು ಹೇಗೆ ಹೇಳ್ತಿದ್ದೇನೆ, ನೀವೆಲ್ಲರೂ MLAಗಳು ನಿಜವಾಗಿ ಹಿಂದೂ ನಾಯಕರಾಗಿದ್ರೆ ಹೋಗಿ ಸಿದ್ದರಾಮಯ್ಯನ ಹತ್ರ ಇನ್ನಾದ್ರೂ ಅಧಿವೇಶನಕ್ಕೆ ನಿಲ್ಲುವಾಗ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಯೋಗೇಶನ ಮತ್ತು ರಶ್ಮಿಯನ್ನು ತನಿಖೆ ಮಾಡ್ಲಿಕ್ಕೆ ಹೇಳಿ. ಆಗ ಯಾರು ನಾಶ ಮಾಡಿದ್ದಾರೆ? ನೀವು ಹೇಳ್ತೀರಲ್ಲ ಸಂತೋಷ್ ರಾವ್ ಸಂತೋಷ್ ರಾವ್ ಅಂತ. ಸಂತೋಷ್ ರಾವ್ ಇಷ್ಟು ದೊಡ್ಡ ವ್ಯಕ್ತಿ ಆಗಿದ್ರೆ ಅವನಿಷ್ಟು ನಾಶ ಮಾಡ್ಲಿಕ್ಕೆ ಅವನ ಹಿಂದೆ ನಿಂತವರು ಯಾರು? ಸಾಕ್ಷಿ ನಾಶ ಮಾಡಿದ್ದು ನಾವೆಲ್ಲರೂ ಬಂದದ್ದು. ಸಂತೋಷ್ ರಾವ್ ನಿರಪರಾಧಿ ಆದ ನಂತರ ಆ ಸಾಕ್ಷಿ ನಾಶ ಮಾಡಿದವರು, ಅಲ್ಲಿ ಮೊದಲು ಕಾನೂನಾತ್ಮಕವಾಗಿ ತನಿಖೆ ಮಾಡಿದವರು ಅಯ್ಯೋ ಯೋಗೇಶ್ ಮತ್ತು ಡಾಕ್ಟರ್ ರಶ್ಮಿ ಆದಮ್, ಆ ನಂತರ ಭಾಸ್ಕರ್ ರೈ, ಇವರನ್ನೆಲ್ಲ ತನಿಖೆ ಮಾಡ್ತಿದ್ರೆ ಸತ್ಯಾಸತ್ಯತೆ ಗೊತ್ತಾಗ್ತಿದ್ದು. ಇನ್ನೂ ಕಾಲ ಮಿಂಚಿಲ್ಲ, ಜೀವದಲ್ಲೇ ಇದ್ದಾರೆ. ಇನ್ನೊಮ್ಮೆ ಬೇಗ ಯಾರು ಸಾಯುವಾಗೆ, ಆದಮ್ ಸತ್ತಾಗಿ ಇನ್ನು ಯಾರನ್ನು ಕೊಲ್ಲುವಾಗೆ ಮಾಡಬೇಡಿ. ಆದಷ್ಟು ಬೇಗ ತನಿಖೆ ಮಾಡುವಷ್ಟು ಒತ್ತಾಯ ಹಾಕಿ. ಅದನ್ನು ಬಿಟ್ಟು ಇಲ್ಲಿ ಎಲ್ಲರೂ ಈಗ ನೀವು ಬಂದು BJP ಶಾಲನ್ನು ಹಾಕಿ ಪೋಸ್ ಕೊಟ್ಟು ನಿಲ್ತೀರಲ್ಲ. ಒಂದೇ ಒಂದು ದಿವಸ ಆ ಯೂಟ್ಯೂಬರ್ಗಳ ಹತ್ರ ಮಾತಾಡಲಿಕ್ಕೆ ಯೋಗ್ಯತೆ ಇಲ್ಲದವರು ನಿಮಗೆ ಮಾತಾಡಲಿಕ್ಕೆ ಯಾರಿಗೂ ನೈತಿಕತೆ ಇಲ್ಲ. ವೇದವ್ಯಾಸನ ಹಣೆ ಬರವನ್ನು ಇದೇ ಯೂಟ್ಯೂಬರ್ ಮತ್ತು ನಾನು ಹೋಗಿ ತೆಗೆದಿದ್ದೇವೆ. ಇದು ಇಲ್ಲಿ ಫುಡ್ ಫೆಸ್ಟ್ ಮಾಡುವಾಗ ಎಷ್ಟು ಬಿಲ್ಲು ಒಳಗೆ ಹಾಕಿದ್ದೀರಿ ಅಂತ. ಇದೇ ಭರತ್ ಶೆಟ್ಟಿಯ ಅಲ್ಲಿ ಕೆರೆ ಬಗ್ಗೆ ನಾವು ಮಾತಾಡಿದ್ದೇವೆ. ಪ್ರತಿಯೊಬ್ಬರು MLAಗಳ ಬಗ್ಗೆ ನಾವು ದಾಖಲೆ ತೆಗೆಯುವಾಗ ಈ ಯೂಟ್ಯೂಬರ್ನ ಮೇಲೆ ನಿಮಗೂ ಕಣ್ಣಿತ್ತು. ಈ ಯೂಟ್ಯೂಬರಿಂದ ಭಾರಿ ನಮಗೆ ತೊಂದರೆ ಆಗ್ತಾ ಉಂಟು. ನೇರ ದಿಟ್ಟ ನಿರಂತರ ಅಂತ ಒಬ್ಬ ಸುವರ್ಣ ಟಿವಿ ಬೊಗಳೆ ಬಿಡುವವ ಅಲ್ಲಿ ಸ್ಟುಡಿಯೋದಲ್ಲಿ ಕೂತು ಬಾಯಿಗೆ ಬಂದದ್ದು ಮಾತಾಡೋದಲ್ಲ, ನೇರ ದಿಟ್ಟ ನಿರಂತರ ಅಂತ ನಮ್ಮ ಯೂಟ್ಯೂಬರ್ಸ್ಗಳು ಮುಂದೆ ಹೋಗಿ 50-75 ಗೂಂಡಗಳು ಬಂದು ಅದನ್ನು ಎದೆ ಎದೆ ಮುಂದೆ ಕೊಟ್ಟು ನಿಂತಿದ್ದೀರಲ್ಲ, ನೀವು ತಮಾಷೆ ಮಾಡ್ತಿದ್ದೀರಲ್ಲ, ಅವರಿಗೆ ಇನ್ನೂ ಪೆಟ್ಟು ಬೀಳಬೇಕಿತ್ತಂತ. ನಾಲಾಯಕರು ಹೋಗಿ ಒಬ್ಬರನ್ನು ಫೇಸ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದವರು ನೀವು. ನೀವು ಆ 3 ಯೂಟ್ಯೂಬರ್ಸ್ಗಳು 50-75 ಗೂಂಡಗಳು ಬಂದು ಪೌರುಷ ತೋರಿಸುವುದಲ್ಲ. ತಾಕತ್ತಿದ್ರೆ ಇಬ್ರಿಬ್ರು ಬಂದು ಪೌರುಷ ತೋರಿಸಿ, ನಿಮ್ಮ ರೌಡಿತನ ಇದ್ರೆ ಗೂಂಡಾಗಿರಿ ಇದ್ರೆ ಅದು ಮಾಡಿಸಿ. ಅದನ್ನು ನೀವು 75 ಜನವನ್ನು ಕಳಿಸಿಕೊಂಡು ಆ ಗಿಳಿಯಾರ್ನ ಮುಂದೆ ಹಾಕ್ಕೊಂಡು ನೀವು ಹೇಳ್ತೀರಲ್ಲ ಸಂಘಟನೆ, ಸಂಘ, ಹಿಂದುತ್ವ ಮೂಲ ಅಂತ. ರಾಕೇಶ್ ಶೆಟ್ಟಿ ಯಾವನು, ಗಿಳಿಯಾರ್ ಯಾವನು, ಕಿರಿಕೀರ್ತಿ ಯಾವನು, ಇವರನ್ನೆಲ್ಲ ಮುಂದೆ ಹಾಕಿ ಯಾವುದೇ ಸಂಘಟನೆಯ ವ್ಯಕ್ತಿಗಳು ಹಿರಿಯರು ಮಾತಾಡದೆ ಕೂತ್ಕೊಳ್ಳುವ ಸಂದರ್ಭದಲ್ಲಿ ನಿಮ್ಮಂಥ ನಾಲಾಯಕ್ MLAಗಳು ಬಂದು ಈಗ ಪ್ರೆಸ್ ಮೀಟ್ ಮಾಡ್ತಿದ್ದೀರಲ್ಲ.
ಹಾಗಾದ್ರೆ ಸಂಘದ ಹಿರಿಯರಿಲ್ವಾ? ಇದರ ಬಗ್ಗೆ ಅವರು ಮಾತಾಡ್ತಿದ್ರಲ್ಲ, ಯಾರು ಸಂಘಟನೆ ಮೂಲದಿಂದ ಬಂದರು, ಇಲ್ಲಿ ಏನಾಗ್ತಾ ಉಂಟು, ಧರ್ಮಸ್ಥಳ ಪುಣ್ಯಕ್ಷೇತ್ರದ ಬಗ್ಗೆ ಏನಾಗ್ತಾ ಉಂಟು ಅವರು ಮಾತಾಡ್ತಿದ್ರಲ್ಲ, ಅದನ್ನು ಯಾಕೆ ನೀವು ಹೇಳ್ತಾ ಇಲ್ಲ? ಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಒಬ್ಬ ಗಿಳಿಯಾರು ಮಾಡಿದಲ್ಲ, ನಿಮ್ಮ ಕದ್ರಿ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಆಫೀಸ್ ಮೇಲೆ ಉಂಟು. ಪುರಾಣಿಕನಿಗೆ ನಾನು ಪ್ರಶ್ನೆ ಕೇಳ್ತಿದ್ದೇನೆ, ಪುರಾಣಿಕನು ಸ್ಟೇಟ್ಮೆಂಟ್ ಕೊಡ್ತಿದ್ದಾನೆ. ಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಗಿಳಿಯಾರು ಮಾಡುವಾಗ ಇಲ್ಲಿ ಕದ್ರಿಯಲ್ಲಿ ಬಂದು ದೀಪ ಹೊತ್ತಿಸಿದನು UT Khader. ನೀವು ಸತ್ತಿದ್ರಾಗ UT Khader ನಿಮ್ಮ ಧರ್ಮದವನ ಅಥವಾ UT ಖಾದರ್ನ ಧರ್ಮಕ್ಕೆ ನೀವಾಗ ಹೋಗಿದ್ದೀರಾ MLAಗಳಾಗಿ? ಆಗ ಪ್ರಶ್ನೆ ಮಾಡಿದವರು ಈಗ ಯಾರ ಬರುವಾಗ ಇವರಿಗೆ ಸಂಬಂಧ ಕಲ್ಪಿಸುವವರು. ನೀವು ನಿಜವಾಗಿ ಹಿಂದುತ್ವವಾದಿಗಳಾದರೆ, ನಾನು ಹೇಳುದು ನಿಜ, ನೋವಾಗ್ತಾ ಉಂಟು ನಮಗೆ ನಿಮ್ಮನ್ನು MLAಗಳಂತೂ ಹೇಳಲಿಕ್ಕೆ. ನಾಚಿಗೇಟನ್ನು ನೀವೊಂದು ಹೆಣ್ಣುಗಳ ರಕ್ಷಣೆ ಮಾಡಿದವರೊಂದು ಮಾತಾಡಿದವರು, ನಿಮ್ಮಲ್ಲೇ ಪಕ್ಷದಲ್ಲಿದ್ದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ, ನಿಮ್ಮದೇ ಸಂಘಟನೆಯ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ ಧ್ವನಿ ಎತ್ತುದ ನಾಲಾಯಕರು ನೀವು. ಯಾರದ ಒಂದು ಒಬ್ಬನಿಗೆ ಮಾತಾಡುವಾಗ ಅವ ಬಂದು ಮುಂದೆ ಕಂಪ್ಲೇಂಟ್ ಕೊಡಲಿ, ಕಂಪ್ಲೇಂಟ್ ಕೊಡಲಿ, ಅಥವಾ ಅವನನ್ನು ಕೊಡಿಸಿ. ಅಥವಾ ನೀವು ಈಗ ಎಷ್ಟು MLAಗಳೆಲ್ಲ MPಗಳೆಲ್ಲ ಸೇರಿ ಮಾತಾಡ್ತೀರಲ್ಲ, ಯಾವನು ಪುಣ್ಯಕ್ಷೇತ್ರದ ಬಗ್ಗೆ ಮಾತಾಡ್ತಿದ್ದಾನೆ ಅವನಿಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾಕೆ ನೀವು ಪ್ರೆಸ್ ಮೀಟಲ್ಲಿ ಕೂತು ಮಾತಾಡುದು? ನಿಮ್ಗೇನು ಪೊಲೀಸ್ ಸ್ಟೇಷನ್ ಇಲ್ಲೋ? ಕಾನೂನಾತ್ಮಕವಾಗಿ ಇವನು ಹೇಳ್ತಾನಲ್ಲ ಕೋರ್ಟಿಗೆ ಹೋಗುವ, ಸುಪ್ರೀಂ ಕೋರ್ಟಿಗೆ ಹೋಗುವ ಅಂತ ಹೇಳುವವನು ಯಾವನು ಪುಣ್ಯಕ್ಷೇತ್ರದ ಬಗ್ಗೆ ಯಾವನೋ ಒಬ್ಬ ವ್ಯಕ್ತಿ ಮಾತಾಡಿದರೆ ದಾಖಲೆ ತಂದು ಅವರಿಗೆ ಕಂಪ್ಲೇಂಟ್ ಕೊಡಿ. ಅದನ್ನು ಬಿಟ್ಟು ಪ್ರೆಸ್ ಮೀಟಲ್ಲಿ ಕೂತು ಯಾರಿಗ ನೀವು ವೈಭವೀಕರಣ ಮಾಡುದು, ಯಾವನ ಒಟ್ಟಿಗೆ ನಿಂತು ಜನರ ಭಾವನೆಗಳಿಗೆ ಧಕ್ಕೆ ತರಬೇಡಿ. ನಾವೆಲ್ಲ ಸುಮ್ಮನೆ ಕೂತಿದ್ದೇವಂತ ನೀವು ಭಾವಿಸಬೇಡಿ, ಭಾವಿಸಬೇಡಿ. ಈ ಸತ್ಯಾಸತ್ಯತೆ ಹೊರಗೆ ಬರಲಿ, SIT ತನಿಖೆ ಮುಗಿಲಿ ಅಂತ ಸುಮ್ಮನೆ ಕೂತಿದ್ದೇವೆ. ನೀವು ಅದನ್ನು ಸೌಜನ್ಯನ ಕೇಸ್ನ ವಿಷಯದಲ್ಲಿ ನೀವು ಯಾವುದಕ್ಕೆ ಹೋದರೆ ಜಾಗ್ರತೆ. ತಾಕತ್ತಿದ್ದವರು ಈಗ ಅಲ್ಲಿ ಭೇಟಿಗೆ ಹೋಗ್ತಿದ್ದೀರಲ್ಲ, MLAಗಳು MPಗಳು, ಏನು ನಿಮಗೆ ಬಾಕಿದಕ್ಕೆಲ್ಲ ನಿಮಗೆ ಕೈ ಬಾಯಿ ಸರಿ ಉಂಟು, ಲಕ್ಕು ಹೊಡೆದಿದ್ದ ನಿಮಗೆ ಒಂದು ದಿವಸ ಸೌಜನ್ಯನ ಮನೆಗೆ ಹೋಗಿ ಭೇಟಿಯಾಗಲಿಕ್ಕೆ, ತಾಯಿಯನ್ನು ಭೇಟಿಯಾಗಲಿಕ್ಕೆ? ಬೇರೆಯವರು ಬರುವಾಗೆಲ್ಲ ಪ್ರಮೋಷನಿಗೋಸ್ಕರ ಬರುವುದು. ನೀವೀಗ ಯಾತಕ್ಕೆ ಬರ್ತೀರಾ? ನೀವೀಗ ಯಾಕೆ ಯಾತಕ್ಕೆ ಬರ್ತೀರಾ? ಎಲ್ಲ ನಮಗೆ ಗೊತ್ತು. ಮುಂದೊಂದು ದಿನ ಪ್ರತಿಯೊಬ್ಬ MLAಗಳು ಇನ್ನು ಬಾಯಿ ತೆರೆದರೆ ನಿಮ್ಮ ಚರಿತ್ರೆಯನ್ನು ನಾವು ಮುಂದೆ ತಂದು ಇಡ್ತೇವೆ. ನಮಗೂ ಮಾತಾಡುವ ನೈತಿಕತೆ ಉಂಟು. ಯಾವುದೇ ಕೋರ್ಟು ಮಾತಾಡಬಾರ್ದು ಅಂತ ಹೇಳಿಲ್ಲ. ಪ್ರತಿಯೊಬ್ಬನಿಗೆ ಪ್ರಶ್ನೆ ಮಾಡುವ ಹಕ್ಕು ಸಮಾಜದಲ್ಲಿ ಉಂಟು. ಅದನ್ನು ಹತ್ತಿಕ್ಕುವ ಹಕ್ಕು ಯಾವುದೇ MLA MPಗಳಿಗೆ ಇಲ್ಲ ಅಂತ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತಿನಿಯಾ? ಡಿ ನಂಬರ್ದ ಬಗ್ಗೆ ಮುರಣಿ.
ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಮೊದಲನೇದಾಗಿ ಸರ್, ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತು ಹೋರಾಟಗಾರರಿಗೆ ಬೆಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದೀರ ಅವ್ರ ಮನೆ ಎಲ್ರಿಗೂ. ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ?
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ರೋಲಿಂಗ್ ಮಾಡಿ, ಲೈವ್ ಹೋಗಿ, ಲೈವ್ ಹೋಗಿ, ಲೈವ್ ಹೋಗಿ.
ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತಿನಿಯಾ? ಡಿ ನಂಬರ್ದ ಬಗ್ಗೆ ಮುರಣಿ.